ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡು ಕುರಿಯ ನಾಡಾಗಿರ್ತಕ್ಕಂತಹ ಬಸವನಕೋಟೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನನ್ನ ಹೆಸರು ಗೌಡ ಅಂತೇಳಿ, ಬಸವನಕೋಟೆ ಗ್ರಾಮದವರು.
ತಮ್ಮದು ಎಜುಕೇಷನ್ ಸರ್?
ನಮ್ಮದು ITI ಆಗಿದೆ ಸರ್.
ITI ಆಗಿದೆ.
ಹಾಂ ಸರ್.
ಸುಮಾರು ಒಂದು 2.75 ಎಕರೆ ಅಡಿಕೆ ತೋಟ.
2.75 ಎಕರೆ ಅಡಿಕೆ ತೋಟ ಇದೆ ಸರ್ ನಮ್ಮದು.
3 ವರ್ಷದ ಹಿಂದೆ ನಮ್ಮ ಕೃಷಿಕರು ತಾವು.
ಹಾಂ ಸರ್, ಹೌದು ಸರ್.
3 ವರ್ಷದ, ಒಂದು 3-4 ವರ್ಷ ಅಂತ ಕಾಣುತ್ತಲ್ಲ, 3 ವರ್ಷದ ಹಿಂದೆ.
ಹೌದೌದು, 3 ವರ್ಷದ ಹಿಂದೆ ಸರ್. ಹೌದೌದು, ನಮ್ದು ಇದು ಹಾಂ 3 ವರ್ಷದ ಹಿಂದೆ ಸರ್.
ಮತ್ತು ಮಾಯಾಜಾಲ ಇಲ್ಲ, ಚೆನ್ನಾಗಿ ಇಳುವರಿ ತಗೋಬೇಕು ಅನ್ನೋ ವಿಚಾರಕ್ಕೆ ಮತ್ತೆ ಬಂದ್ರಿ.
ಹಾಂ ಸರ್, ಹೌದು. ಹಾಂ ಹಾಂ, ಮತ್ತೆ ಸರ್ಕಾರಕ್ಕೆ ಬಂದ್ವಿ.
ಅವತ್ತು ಚೆನ್ನಾಗಿತ್ತ ಇಲ್ಲ ತೋಟ?
ಅವತ್ತು ಚೆನ್ನಾಗಿತ್ತು ಸರ್, ಅವತ್ತು ಚೆನ್ನಾಗಿತ್ತು.
ಅವತ್ತು ನಿಮ್ಮಮ್ಮರು ನಿಮಗೆ ಸಲಹೆ ಕೊಟ್ಟರು, ಅವತ್ತು ತಂದಾಕಿದ್ರಲ್ಲ ಆ ಲಿಕ್ವಿಡ್ನ, ಅದನ್ನೇ ಕಂಟಿನ್ಯೂ ಮಾಡ್ರು ಅಂತ ಹೇಳಿದ್ರು ನಿಮ್ಮಮ್ಮರು ತಿಳಿಸಿದ್ರು.
ಹಾಂ, ಸಲಹೆ ಕೊಟ್ಟರು. ಅದನ್ನ ಇವತ್ತು ಅದನ್ನ ಕಂಟಿನ್ಯೂ ಮಾಡಂತಂದೇಳಿ ಈಗ ಅವರು. ಹಾಂ, ಹೌದೌದು ಹೌದೌದು, ಚೆನ್ನಾಗಿತ್ತು ಅವತ್ತಿನ.
ನಿಮ್ಮಮ್ಮರ ಮಾತು ಈಗ ಅರಿವಾತು.
ಈಗ ಹೋಗಿ ಅರಿವಾಗಿದೆ, ಅದಕ್ಕೆ ಮೂವ್ ಆಗ್ಬೇಕಂತ ಪ್ಲಾನ್ ಮಾಡ್ತಿದ್ವಿ.
ಮತ್ತು ನಮ್ಮ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲಿ ಬರ್ಬೇಕು ಅಂತ ಹೊಂಟಿರ್ತಾವೆ.
ಹೌದು ಸರ್, ಹೌದು.
ಈಗ ಸರ್ ಇನ್ನರ್ಷ ಇಳುವರಿ?
ಇನ್ನು ವರ್ಷ ಇಳುವರಿ ಒಂದು 135 ಕ್ವಿಂಟಲ್ ಆಗಿದೆ ಸರ್.
ಹಾಂ, ಅದ್ರ ಇನ್ನರ್ಷ
ಅದರಿಂದ ವರ್ಷ 145 ಆಗಿತ್ತು.
ಅದು ಡಾಕ್ಟರ್ ಸಾಯಿಲ್ ಕೊಟ್ಟ ವರ್ಷ.
ಇಲ್ಲ, ಅದ್ರ ಹಿಂದ್ಗಡೆ ಅದಕ್ಕಿಂತ ಒಂದು ವರ್ಷ ಮುಂಚೆ ಅದು.
ಹಾಂ,
ಅಂದರೆ ಅದಾದಮೇಲೆ ಫಸ್ಟ್ ಸ್ಟಾರ್ಟಿಂಗಲ್ಲೇ ನಾವು ಹಾಕಿದ್ದು ಡಾಕ್ಟರ್ ಸಾಯಿಲ್.
ಡಾಕ್ಟರ್ ಸಾಯಿಲ್ ಚೆನ್ನಾಗಾಯಿತು.
ಅವಾಗ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಇದು ಎಷ್ಟನೇ ವರ್ಷ ಅಡಿಕೆ ಗಿಡ ಸರ್?
ಇದು 9ನೇ ವರ್ಷ ಸರ್. ಇದು 4ನೇ ವರ್ಷ ಕಟಿಂಗ್ ನಮ್ಮದು.
9ನೇ ವರ್ಷ ಅಡಿಕೆ ಗಿಡ. ಹೌದು, 4ನೇ ವರ್ಷ ಕಟ್ಟಿಂಗು.
ಹೌದು
ಮತ್ತು ಡಾಕ್ಟರ್ ಸಾಯಿಲಿ ಬರ್ಬೇಕಂತ ಹೊಂಟಿರ್ತಾವೆ, ಹೌದಲ್ಲ ಸರ್?
ಹೌದು ಹೌದು ಸರ್, ಹೌದು ಸರ್,
ಸುಮಾರು ಒಂದು ಅರ್ಧ ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದು, ಹೌದಾ?
ಹೌದು ಸರ್, ಹೌದು ಸರ್,
ಒಂದು ಸಣ್ಣ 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 ಇಂಟು ಕೊಟ್ಕೊಂತ ಬರ್ತಿದ್ವಿ.
ಹೌದು ಸರ್,
ಇಲ್ಲಿ ಸುಮಾರು ಈ ತೋಟಕ್ಕೆ ಸುಮಾರು ಒಂದು 1200 ಗಿಡ ಫಸಲು ಐತಲ್ಲ ಅನ್ಸಿಲ್ಲಿ ಇದೆ.
ಹಾಂ ಹೌದು ಸರ್, ಅವರೇಜ್ ಇದೆ. ಹಾಂ ಸರ್,
1200 ಗಿಡ ಫಸಲಿದ್ರನ ಒಂದು 100 ಕ್ವಿಂಟಲ್ ಒಳಗೆ ವರ್ಷ,
ಹಾಂ ಹೌದು ಸರ್, 100 ಕ್ವಿಂಟಲ್ ಒಳಗಾಗುತ್ತೆ ಸರ್ ಈ ವರ್ಷ.
100 ಕ್ವಿಂಟಲ್ ಒಳಗೆ, ಹೌದಾ?
ಹೌದು ಹೌದು ಸರ್, ಹೌದು ಸರ್.
ಫಿಟ್ ಗೊನಿ ಇಲ್ಲ,
ಫಿಟ್ ಗೊನಿ ಇಲ್ಲ, ಆಮೇಲೆ ಗೊನಿ ಕಚ್ಚಿ ಇಲ್ಲ.
ಇಡುಮುಂಡಿಗೆ ರೋಗ ಜಾಸ್ತಿ ಸ್ಟಾರ್ಟ್ ಆಗೈತಿ.
ಹಾಂ ಸರ್, ಹೌದು ಹೌದು ಸರ್,
ಸುಮಾರು ಒಂದು 10-12 ಗಿಡ ಇಡುಮುಂಡಿಗೆ ಸ್ಟಾರ್ಟ್ ಆಗೈತಿ. ಇದನ್ನ ಫಿಸಿಯಾಲಜಿಕಲ್ ಡಿಸಾರ್ಡರ್ ಅಂತೀವಿ.
ಹಾಂ ಸರ್,
ಫಿಸಿಯಾಲಜಿಕಲ್ ಡಿಸಾರ್ಡ್ರು ನಾವು ತಿಳಿಸಿದಂಗೆ ತಮಗೆ ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ, ಮಣ್ಣಿನ ಪುನರುತ್ಪಾದನೆ, ರೀಜನ್ರೇಷನ್ ಆಫ್ ಸಾಯಿಲ್ ಮಾಡಲಿಕ್ಕೆ ಸಾವಯವ ತ್ಯಾಜ್ಯ ಬೇಕೋ ಬೇಡ?
ಹಾಂ ಸರ್, ಹಾಂ ಸರ್, ಹಾಂ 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 ಸರ್,
ಇಲ್ಲಿ ಸಾವಯವ ತ್ಯಾಜ್ಯ ಸಾಕಷ್ಟು ಇಲ್ಲಿ ಸೃಷ್ಟಿ ಮಾಡಿ ಮಣ್ಣಿ ಸೇರಿಸಿದಿರಿ, ಆದರೂ ಕೂಡ ಮಣ್ಣಂತೂ ಭಾರಿ ಗಟ್ಟಿ ಐತಿ, ಹೌದಲ್ಲ ಸರ್?
ಬೇಕು ಸರ್. ಹಾಂ ಸರ್, ಹಾಂ ಸರ್, ಹೌದು ಸರ್,
ಯಾಕಂದ್ರೆ ಈ ನಡು ಜಿಬ್ಳಸಂಗ್ ಹೊಡೆದಿರಿ, ಹಸಿ ಇದ್ದಾಗ ಹೊಡೆದಿರಿ, ಮಣ್ಣು ಗಟ್ಟಿ ಆಗೈತಿ, ಹೌದಾ?
ಹೌದು ಸರ್, ಹೌದು ಹೌದು ಸರ್. ಹಾಂ, ಗಟ್ಟಿಗೆ ಸರ್, ಅಳ್ಳಲ್ಲ ಅಳ್ಳಲ್ಲ ಸರ್ ಇದು ಬೇಗ.
ಅಳ್ಳಲ್ಲ.
ಹಾಂ ಸರ್,
ಈ ಥರ ಮಣ್ಣಿದ್ರೆ ಮಣ್ಣಿನ ಜೀವಿಗಳು ಇದರಲ್ಲಿ ಬದುಕಿರಲ್ಲ.
ಹಾಂ ಸರ್, ಬದುಕಲ್ಲ ಸರ್. ಹೌದು ಸರ್,
ಎಲ್ಲ ಸಮಸ್ಯೆಗಳು ಬರೋದು ಮಣ್ಣಿಂದ.
ಹಾಂ ಸರ್,
ಸಾಯಿಲ್ ಬಾರನ್ ಡಿಸೀಸಸ್ ಅಂತೀವಿ, ಸಾಯಿಲ್ ಬಾರನ್.
ಹಾಂ
ಎಲ್ಲ
ಹಾಂ ಸರ್,
ಸಮಸ್ಯೆಗಳಿಗೆ ಮೂಲ ಮಣ್ಣೆ,
ಹೌದು ಸರ್,
ಹೌದಾ ಸರ್?
ಹೌದು ಸರ್,
ಮಣ್ಣು ಉಬ್ಬಕು,
ಹಾಂ
ಹೆಂಗೆ ಅಂತಂದರೆ, ತೋಟಗಾರಿಕೆ ಬೆಳೆನಲ್ಲಿ ಅತಿಯಾದ ಉಳುಮೆನೂ ಒಳ್ಳೇದಲ್ಲ, ಅತಿಯಾದ ರಾಸಾಯನಿಕನೂ ಒಳ್ಳೇದಲ್ಲ.
ಹಾಂ ಸರ್. ಹಾಂ ಸರ್.
ಕಳೆನಾಶಕ ಹೊಡಿತೀರಲ್ಲ,
ಕಳೆನಾಶಕ ವರ್ಷದಲ್ಲಿ ಒಮ್ಮೆ ಹೊಡಿತೀವಿ ಸರ್.
ರಾಸಾಯನಿಕ ಗೊಬ್ಬರ 2 ಸಲ ಕೊಡ್ತೀರಿ, ಒಂದು 45,000 ಖರ್ಚು ಬರ್ತೈತಿ.
ಹೌದು ಸರ್, ಅದಂತ ಕೊಟ್ಟಿದ್ದೀವಿ. ಹೌದು ಸರ್.
ಒಂದಿಷ್ಟು ತೋಟಗಾರಿಕೆ ಜ್ಞಾನವನ್ನು ಅಭಿವೃದ್ಧಿ ಮಾಡ್ಕೊಳೋದು ಒಳ್ಳೇದಲ್ಲ ಅನ್ಸರ್ ಗೌಡ್ರೆ?
ಹೌದು ಸರ್, ಹೌದು ಸರ್.
ಸತ್ಯ ಅಲ್ಲ ಸರ್?
ಅದು ಬೇಕು ಸರ್, ಅಭಿವೃದ್ಧಿ ಬೇಕೇ, ಮಾಡಲೇಬೇಕು ಸರ್.
ಮಾಡಲೇಬೇಕಲ್ಲ ಸರ್ ಅಂತ ನಿಮ್ಮಮ್ಮರ ಮಾತು ಇವತ್ತು ನಿಮಗೆ ತಲೆಗೆ ನಾಟ್ತು ಅನ್ನಂಗೆ ಆತು.
ಹಾಂ, ಹೋಗಿದೆ ಸರ್, ಹೋಗಿದೆ. ಹ್ಞೂ sir.
Thank you sir.
Okay, welcome sir.
ಮುಂದಿನ ದಿನಗಳು ನಮ್ಮ ಜೊತೆಗಿದ್ದರೆ ಇಲ್ಲಿಂದ ಒಂದು 10-12 ಲಕ್ಷ ರೂಪಾಯಿ ಅಂತೂ ತೆಗಿಸ್ಬೋದು, ಈ ಜಾಗದಿಂದ ತೆಗಿಸ್ಬೋದು.
ಇರ್ತೇವೆ ಸರ್. ಬೇಕು ಸರ್ ನಮಗೆ. ಹಾಂ ಸರ್.
ಸಣ್ಣ ಸಣ್ಣ ಇಂಟುಗಳನ್ನ ಅರ್ಥ ಮಾಡ್ಕೊಂಡು
ಹಾಂ ಸರ್, ಡೆವಲಪ್ಮೆಂಟ್.
ಈ ಫಿಟ್ ಗೊನಿ ಬರಕಪ್ಪ, 3 ಬರಲಿ, 4 ಬರಲಿ, 5 ಬರಲಿ, ನಮಗೆ ಗಿಡಕ್ಕೆ 3 ಒಂದು 70ರಿಂದ 80% ಬಂತು ಅಂದರೆ ಆಟೋಮೆಟಿಕಲಿ ಇಳುವರಿಗೆ ಫೇಲ್ ಆಗ ಚಾನ್ಸೇ ಇಲ್ಲ.
ಹೌದು ಸರ್. ಹಾಂ, ಎಷ್ಟು? ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸರಿಯಾ sir?
Okay, thank.
Thank you sir. ನೋಡಿದ್ರಲ್ಲ ರೈತ ಬಾಂಧವರೇ, ಒಬ್ಬ ಯುವ ಕೃಷಿಕರ ಮಾತು, ನಾವು ಕೊಟ್ಟಿರ್ತಕ್ಕಂಥ ಸಲಹೆ. ದಯಮಾಡಿ ಡ್ರೈ ಲ್ಯಾಂಡಲ್ಲಿ, ಇಲ್ಲಿ ಕಡಿಮೆ ನೀರಿರ್ತಕ್ಕಂಥ ಜಾಗ, ಜಗಳೂರು ತಾಲೂಕು ಅನ್ನೋದು ನಿರಂತರವಾಗಿ ಬರಪೀಡಿತ ಪ್ರದೇಶ, ಇಂಥ ಜಾಗದಲ್ಲಿ ಅಡಿಕೆ ಬೆಳೀತಕ್ಕಂಥದ್ದು $1 ಮಿಲಿಯನ್ ಪ್ರಶ್ನೆ. ಖರ್ಚು ವೆಚ್ಚಗಳು ಜಾಸ್ತಿ ಮಾಡ್ಕೊಳೋದಕ್ಕೂ ಕಡಿಮೆ ಮಾಡ್ಕೊಂಡು ಮಣ್ಣಿನ ಫಲವತ್ತತೆ ಮತ್ತು ಮಣ್ಣಿನ ಉತ್ಪಾದಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಂಡು ತೋಟಗಾರಿಕೆ ನಿರ್ವಹಣೆ ಮಾಡ್ರಿ, ಸಮಗ್ರ ಬೆಳೆ ಪದ್ಧತಿ ಅಳವಡಿಸ್ರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ ಅಂತಕ್ಕಂಥ ವಿಚಾರಗಳು ತಿಳಿಸ್ತಾ ನಮ್ಮ ವಿಚಾರಗಳು ವಿದಾಯನ. Thank you sir, thank you very much. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಜಗಳೂರು ತಾಲೂಕಿಂದ ಮಹಾದೇವಪ್ಪ ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. ಜಗಳೂರಲ್ಲಿ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಸಂಪರ್ಕಿಸಿ ಅಂತ ತಿಳಿಸ್ತಾ thank you sir, thank you, thank you sir.